ಒಂದು ಸನ್ಯಾಸಿ, ಇನ್ನೊಂದು ಸಂಸಾರಿ.
ಒಂದು ಸಂಸಾರ. ಹೌದು.
ಸಂಸಾರ ಹಿ ದುಃಖ ಮೂಲ.
ಹೌದು.
ಮಹಾರಾಷ್ಟ್ರದ ಸಂತ ತುಕಾರಾಮ್ ಇವ್ರ ಹೆಸರೇ ಅದ ಅವ್ರಿಗೆ.
ಹಾ ಹಾ.
ಸಂಸಾರಿ ದುಃಖ ಮೂಲ ಅಂತ ಮಹಾರಾಷ್ಟ್ರದ ಸಂತ ತುಕಾರಾಮರು ಹೇಳಿದ್ರು.
ಹೌದು. ಹೌದೌದು.
ಇನ್ನ ಕಡಿಕೋಳ ಮಡಿವಾಳಪ್ಪರೇ ಇದನ್ನ ಯಾ ಸುಳೆ ಮಗರೆ ಮಾಡಿಟ್ಟನಂತ ಅಂದ.
ಹಾ
ಮತ್ತ ಬಸವಣ್ಣವ್ರು ಏನ್ ಹೇಳಿದ್ರು?
ಹಾ.
ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದೇನಯ್ಯ ಎನ್ನ ಕಾಯಯ್ಯ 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 ಕಾಯಯ್ಯ, ಕೂಡಲ ಸಂಗಮ ದೇವ ಇದರೊಳು ಏನು ಹುರುಳಿಲ್ಲ ಅಂತ ಬಸವಣ್ಣವ್ರ ತಲೆ ಕೆಟ್ಟಿತ್ತತ್ತೀರಿ.
ಹೌದಾ? ಹಾ ಹಾ.
ಅವ್ರು ಹೇಳಿದ್ರು ಸುಮ್ ಬೇಡ್ಕೋತಾವ್ರಿ.
ಹಾ. ಹಾ.
ಆ ಅಂಶದ ಮಾಸ್ತರ್ ಹೇಳಿದ್ರು ಡೊಳ್ ಬಾರಿಸ್ಗೊತ್ತ.
ಏನತ್ರಿ?
ಅವ್ರ ಸನ್ಯಾಸಿ ಯಾಕೆ ಆಗ್ತಾರ ಗೊತ್ತದೇನ್ರಿ?
ಹ್ಞೂ ರೀ.
ಈ ಹೆಂಡ್ರ ಮಕ್ಕಳು ಸಲುವಾಗ ಆಗಂಗಿಲ್ರಿ, ಅದ್ರ ಸಲುವಾಗಿ ಸನ್ಯಾಸಿ ಆತ್ರ.
ಹಾ.
ಅವು ನಿಮ್ ಜಾತಿಗೆ ಸೇರಿವೇರಿ. ಅವೇನ್ ಹೆಂಡ್ರ ಮಕ್ಕಳು ವಜ್ಜೆಯಾಗ ಏನ್ ಬಿಡ್ತಾವ ನೋಡೋ, ನಿಮ್ ಜಾತಿಗೆ ಸೇರಿವು.
ಹೌದು.
ನಿಜವಾದ ಸನ್ಯಾಸಿ ಹಂಗಲ್ಲ.
ಹೌದು.
ಬಸವಣ್ಣವನ್ ಮಾತು ಹೇಳ್ತಾನ, ಸಾವಿರಕ್ಕೊಬ್ಬ ಸತ್ಯ,
ಏನತ್ತ? ಲಕ್ಷಕ್ಕೊಬ್ಬ.
ಲಕ್ಷಕ್ಕೊಬ್ಬ ಭಕ್ತ,
ಹೌದು.
ಕೋಟಿಗೊಬ್ಬ ಶರಣ ನೋಡ ಕೂಡಲ ಸಂಗಮ ದೇವ.
ಹೌದು.
ಸನ್ಯಾಸಿ ಆಗ್ಬೇಕಾದ್ರ ಹಗರ್ ಮಾತದೇನದು?
ಹಾ.
ಸನ್ಯಾಸಿ ಅಂದ್ರ ಅರ್ಥ ಏನ್ರಿ?
ಸುಮ್ಮನೆ ಅನ್ಕೊಂಡ ಆಗುದಿಲ್ರಿ ಅದು.
ಸನ್ಯಾಸಿ ಅಂದ್ರ ಅದರ ಅರ್ಥ ಏನು ಹೇಳಿದ್ರ ನೋಡ್ರಿ.
ಹಾ. ಏನತ್ರಿ?
ಸಿದ್ಧಾರೂಢರಂತ ಶರಣರು ಜೀವ ಜಗತ್ತಿನೊಳಗೆ ಯಾರೂ ಹುಟ್ಟಿಲ್ರಿ ಅಂದ್ರ ನಮ್ಮ ಮಾಮವ್ರು.
ಹಾ.
ಇವ್ರು ನಮ್ಮ ಮಾವ ನೋಡ್ರಿ, ನನಗೆ ಹೆಣ್ಣು ಕೊಟ್ಟ ಮಾವ್ರಿ ಹಿಂಗ್ ಮಾತಾಡ್ತಾರ್ರಿ.
ಹೌದ್ರಿ. ಹಾ ಹಾ.
ಹಾ, ಅವ್ರ ಮಗಳಿಗೆ ನೋಡೋದ್ ಬಿಟ್ಟು ಮಾಮಾಗೆ ನೋಡ್ಲಿಕ್ ಹೋಗಿದತ್ರಿ. ನಾ
ಹಾ ಹಾ.
ಹೇಳ್ದ ನೋಡಿದಿಲ್ಲ, ಇವ ಇಂಥ ಗಂಟು ಬಿದ್ದಾನೆ ಇವ ನನಗ.
ಹಾ.
ಹಾ, ಏನ್ ಟಿಂಗಲ್ ಮಾತಾಡ್ತೀರಿ, ಯಾಕ ಖಾಲಿ ದಿನ ಹಾಕ್ತೀರಿ?
ಏನು ಸುದ್ದಿ? ಹಾ.
ಹಾ, ಕಬೀರದಾಸರ ಕಾಲಿಗೆ ಬಿದ್ರತ್ತ ಅವನು ಕಾಲ್ ನೀರಾಗ ಮುಳುಗುದು ಅತ್ ನೋಡ್ರಿ.
ಹಾ.
ಆ ಕಾಲ್ ಒಚ್ಚಿ ಅದು ಅತ್ ಎಲ್ಲ ಜನ ಕಾಲ್ ಅಂದ್ರೆ ಆನಿ ಕಾಲಾಗಿವೇನವನು.
ಹೌದು. ಹೌದಾ?
ನೀವು ಶಾಸ್ತ್ರ ಬಲ್ಲವರು, ನೀವು ಬೀದರ್ ಶಿವಕುಮಾರ ಸ್ವಾಮಿಗಳ ಜೊತೆ ನಲವತ್ತು ವರ್ಷ ಒಡನಾಟ ಮಾಡಿದವರು.
ಹೌದು. ಹೌದು.
ಹ್ಯಾಂಗ ಯಾಕೆ ಇಂಥ ಕುಬಂಡ ಕತಿ ಹೇಳ್ತೀರ್ ನನಗ ತಿಳಿಯಲಾಗ್ಯದ.
ಹೌದಾ?
ಶಾಸ್ತ್ರ ಏನ್ ಹೇಳ್ತದ?
ಏನ್ ಹೇಳ್?
ಬ್ರಹ್ಮ ಸತ್ಯ ಜಗನ್ಮಿಥ್ಯ, ಇದ್ದದ್ದು ಹೇಳು ಇಲ್ಲದ ಹೇಳಬೇಡ ಅಂತ ಶಾಸ್ತ್ರ ಹೇಳ್ತದ. ನೀವರೇ ಇಲ್ಲಾರ್ದ ಹೇಳ್ತೀರಿ.
ಹೌದು.
ಹ್ಯಾಂಗ ಮಾತಾಡ್ತೀರಿ?
ಹ್ಯಾಂಗ?
ಸನ್ಯಾಸಿ ಅಂದ್ರ ಅರ್ಥ ಏನು?
ಹಾ.
ನಾ ನಿಮ್ಗೆ ಆಗಳೇ ಹೇಳ್ಕೋತ ಹೇಳ್ಕೋತ ಮಾತ್ ಮಾತು ಭಾಳ ಆತವತ್ರ ಅರ್ಥಕ್ ಬಿಟ್ಟಿದ್ದ.
ಹೌದು.
ಒಂದನೇದು ಹೆಂಡ್ಯಾನ ಹುಳ.
ಹಾ.
ಇದು ಸಂಸಾರದೊಳಗೆ ಹುಟ್ಟಿ ಸಂಸಾರದೊಳಗೆ ಎಷ್ಟೋ ಒದ್ದಾಡ್ತಾವ ಇಲ್ರಿ.
ಹಾ ಹಾ.
ಈ ಕೊಟ್ಟಲಿಗೆ ಊರಾಗ ಇಟ್ಟೆ ಮಂದಿ ಇದ್ದೀರಿ, ಎಷ್ಟೋ ಕೌದ್ಯಾಗ
ಹಾ. ಎಷ್ಟೋ ಮಂದಿ ಅದಾರ್ರಿ.
ಅವು ಕೌದ್ಯಾಗ ಬಿದ್ದೀವಿ, ಕೌದ್ಯಾಗ ಇರ್ತಾವ.
ಹೌದು.
ನಿಮಗರ ಸುಮ್ ಬಿಡ್ತಾರ್ತೀರಿ.
ಹಾ ಹಾ.
ಮುಂಜಾಳೆ ಹೋದ್ರೆ ಎಲ್ಲಿ ಹೋಗಿದ್ಯೋ ಕಲ್ಲಪ್ಪ, ಪ್ರಕಾಶ ತುಕಾರಾಮ್ ಮಹಾರಾಜ್ ಹಾಡ್ಲಕ್ ಬಂದಿದ್ರು, ಬರ್ಬಾರ್ದನು ಚಂದ ಹಾಡಿದ್ರು.
ಹಾ.
ಏ ನಮ್ಗೆ ಡೊಳ್ಳಿನ ಹಾಡಿದ ಪಾಡಿಕೆ ಏನ್ ತಿಳಿಯಲ್ಲಪ್ಪ, ಮತ್ತೇನ್ ತಿಳಿತದ?
ಹಾ.
ಒಟ್ಟ ದುಡಿಯೋದು ಸತ್ ಹೋಗೋದು.
ಹಾ. ಹೌದು ಹೌದು.
ಇವು ಹೆಂಡ್ಯಾನ ಹುಳ ರೀ.
ಹೌದಪ್ಪ, ಹೌದು.
ಇನ್ನ ಎರಡನೇ ಹುಳ ಯಾವದ್ರಿ ನಿಮಗೆ ಹೇಳಿನೆಲ್ಲ, ಹುಟ್ಟು ಹುಳ ಅಂತ ಬರ್ತದ, ಗೊತ್ತದೇನ್ರಿ?
ಹೌದು. ಹಾ.
ಈ ಎತ್ತಿನ ಕಾ ಎತ್ತಿನ ಮ್ಯಾಗ ಎಮ್ಮಿ ಮ್ಯಾಲ ಒಂದೇ ಕಣ್ಣಿರ್ತದ.
ಹಾ. ಹೌದು.
ಏನ್ ಕೆಲಸ ಮಾಡ್ತದ್ರಿ ಅದು?
ಏ ಕಡೆದವ್ರ ರಗತ್ ಕುಡಿಯೋದ್ರಿ.
ಬರೇ ರಕ್ತ ಕುಡಿತದ.
ಹೌದು.
ಇದಕ್ಕ ಶಾಸ್ತ್ರದೊಳಗೆ ಎದಕ್ ಹೋಲಿಕೆ ಮಾಡಿದ್ರಂತ ಕೇಳಿದ್ರ, ಈ ರಕ್ತ ಕುಡಿಯೋ ಮಂದಿ ನಮ್ಮೊಳಗನು ಆದ್ರಿ.
ಹಾ, ಅದಲ್ರಿ.
ಕೊಟ್ಟಲಿಗೆ ಊರೇನು ನುಂಗ್ತಾರ, ಹತ್ತನೇ ತಾಲೂಕೇನು ನುಂಗ್ತಾರ, ಇವ್ ರಕ್ತ ಕುಡಿಯೋ ಕಂಪನಿ ರೀ.
ಹೌದು. ಹಾ. ಹಾ.
ಇನ್ನ ಮೂರನೇದು ನಿಮ್ಗೊಂದು ಮಾತು ಹೇಳಿನ, ಮೂರನೇ ಹುಳ ಯಾವ್ದತ್ತ ಕೇಳಿದ್ರೆ ಇದು ಭಕ್ತಿ ನೊಣ.
ಹಾ. ಏನ್ರಿಪ್ಪ? ಹೌದಾ?
ಭಕ್ತಿ ನೊಣ ಅಂದ್ರೆ ಯಾವ್ದ್ರಿ?
ಯಾವದಪ್ಪ?
ನಾವು ನೀವು ಇದ್ದಂಗ ನೋಡ್ರಿ, ನಿಮ್ ಪ್ರಪಂಚ ಇಲ್ಲಿಗೆ ತರ್ತೀನಿ, ನಿಮ್ದೇನು ಸಂಸಾರ ಅದಲ್ಲ.
ಹಾ. ಹೌದು. ಹಾ ಹಾ.
ಹಾ, ನಿಮ್ಗೆ ಮತ್ತೆ ನೀವು ಕೆಳಮಟ್ಟದೊಳಗಿದ್ದೀರಿ ಖರೆ, ಆದ್ರೆ ನಿಮ್ಗೆ ಮೂರನೇ ಮೂರನೇ ಸ್ಥಾನಕ್ಕೆ ನಾನೇ ತಂದು ಕೊಡ್ತೀನಿ, ನೀವೇನ್ ತರಂಗಿಲ್ಲ, ನಾನೇ ತಂದು ಕೊಡ್ತೀನಿ ನಿಮಗೆ.
ಹೌದು. ಹೌದಪ್ಪ, ಹೌದು. ಹಾ.
ನಿಮ್ಮ ಪ್ರಪಂಚದವ್ರು ಹೆಂಗ್ ಗೊತ್ತದೇನು?
ಹೌದು.
ಮೂರನೇ ನೊಣ ಇದ್ದಂಗ.
ಹೌದಾ?
ಈ ನೊಣ ಹೆಂಗ್ರಿ? ಊರನ್ ನೊಣ ಇದು.
ಹ್ಯಾಂಗ್ರಿಪ್ಪ ಇದು?
ಇದು ಮೃಷ್ಟಾನ್ ಭೋಜನ ಮ್ಯಾಗನು ಹೋಗಿ ಕುಂದಿರ್ತದಿಲ್ರಿ.
ಹೌದ್ರಿ.
ಊರಾನ್ ನೊಣ ಇರ್ತದ ನೋಡ್ರಿ, ಊರಾನ್ ಮಚ್ಚರತ್ರಿ ಏನತ್ರಿ ಅನ್ಕೋರಿ, ಅದು ಮೃಷ್ಟಾನ್ ಭೋಜನ ಮ್ಯಾಗನು ಹೋಗಿ ಕುಂದಿರ್ತದ ನೋಡ್ರಿ.
ಹಾ. ಹೌದು. ಹೌದು.
ನೀವು ಜಿಲೇಬಿ ಮಾಡಿದ್ರೆ ಜಿಲೇಬಿ ಮ್ಯಾಗ ಕುಂದಿರ್ತದ, ಚಜ್ಕ ಮಾಡಿದ್ರೆ ಚಜ್ಕದ ಮ್ಯಾಲ ಕುಂದಿರ್ತದ, ಹುಗ್ಗಿ ಮಾಡ್ರಿ ಅದ್ರ ಮ್ಯಾಲ ಕುಂದಿರ್ತದ.
ಕುಂಡ್ರತ್ತ ಅದು.
ಈ ಎಲ್ಲ ಮುಗಿತಂದ್ರ ಸುಮ್ ಕುಂದ್ರಂಗಿಲ್ರಿ ಜಾತಿ ಅದು, ಹೇಸಿಗೆ ಮ್ಯಾಲ ಹೋಗಿ ಕುಂದಿರ್ತದ.
ಹಾ ಹಾ. ಕುಂಡ್ರದ್ರಿ, ಹೌದ್ರಿ.
ಆ ಮಾಧವಾನಂದ ಅಪ್ಪನ ಪೌಳಿ ಒಳಗ ಬಂದಾನ, ಇಲ್ಲಿ ಮನಗಂಡ್ ತಿರುಗಾಡಿಲ್ಲ, ಶಿವ ಮಾಡ್ಯಾನ, ಎಲ್ಲ ಒಳ್ಳೆ ಕೆಲಸ ಮಾಡ್ಯಾನ, ಎಲ್ಲ ಮಾಡ್ಯಾನ.
ಹಾ. ಹೌದಾ? ಹೌದು.
ಆದ್ರೂ ಇದು ಮುಗೀತಂದ್ರ ಮತ್ತೇನ್ ಮಾಡ್ತಾನ್ರಿ?
ಏನ್ರಿಪ್ಪ?
ಮತ್ ಇವನಿಗೆ ಸಾಗಿಸ್ದಂಗ ಹೊಡ್ಯಾವನಿವ.
ಹಾ.
ಇವನಿಗೆ ಎಲ್ಲಿ ಹೋಲಿಕೆ ಮಾಡ್ಯಾರ?
ಎಲ್ಲಿ ಮಾಡ್ಯಾರಪ್ಪ ಇವನಿಗೆ?
ಪ್ರಪಂಚ ಇದು ಊರನ್ನ ಹೋಲಿಕೆ ಮಾಡ್ಯಾರ, ಇದು ನಿಮ್ಮ ಪ್ರಪಂಚ.
ಹೌದಾ?
ನಾ ಎಲ್ಲಿ ಬರ್ತೀನಿ ಕೇಳ್ರಿ, ಇಲ್ಲಿ ಎಲ್ಲಾರು ಲಕ್ಷ ಕೊಡ್ರಿ, ನಾ ಎಲ್ಲಿ ಯಾವ ಸ್ಥಾನದೊಳಗಿದ್ದೀನಿ. ನೀವೇನತ್ತೀರಿ? ನನಗ ಕೆಳಮಟ್ಟದೊಳಗೆ ಹೇಳ್ತೀರಿ, ನೀವು ಕೇಂದ್ರದೊಳಗತ್ ನೀವು ಹೇಳ್ತೀರಿ. ನಿಮ್ಮ ಕೇಂದ್ರ ಎಲ್ಲಿದ, ಎಲ್ಲಿ ಕೂತದ ನಿಮಗ?
ಹೌದಾ?
ನಾ ಇರ್ತೀನಿ ಕೇಂದ್ರದೊಳಗ.
ಹಾ.
ನಿಮಗ ನಾ ಏನ್ ಹೇಳಿನಿ, ನಾಲ್ಕನೇ ನೊಣ ಯಾವುದು?
ಹಾ.
ಇದು ಜೇನು ನೊಣ.
ಹೌದು.
ಇದು ಜೇನು ನೊಣ ಏನ್ ಮಾಡ್ತದ್ರಿ?
ಹಾ.
ಈ ಮೊದಲನೇ ಹುಳದಂಗ ಹೆಂಡ್ಯಾಗ ಹುಟ್ಟಿ ಹೆಂಡ್ಯಾಗನು ಸೈಲಿಲ್ಲ.
ಸೈಲಿಲ್ಲ.
ಎರಡನೇ ಕುಡ್ಡು ನೊಣದಂಗ ಹುಟ್ಟಿ ಬರೇ ರಕ್ತ ಹಿರಿದು ಪಾಪ ಕಟ್ಕೊಂಡು ಸಾಯ್ಲಿಲ್ಲ.
ಸೈಲಿಲ್ಲ.
ಮೂರನೇದು ಊರ ನೊಣ ಇದ್ದಂಗ ಪಾಯಸದ ಮ್ಯಾಗನು ಕುಂದ್ರದು, ಹೇಸಿಗೆ ಮ್ಯಾಗ ಕುಂದ್ರದನು ಮಾಡ್ಲಿಲ್ಲ.
ಹಾ.
ಇದು ನಾಲ್ಕನೇ ನೊಣ ಏನ್ ಮಾಡ್ತು ಸನ್ಯಾಸಿ ನೊಣ ಅಂತ ಕೇಳಿದರ,
ಹಾ.
ಹೂವಿನಿಂದ ಹೂವಿಗೆ ಹಾರ್ತು,
ಹೌದಾ? ಹೂವಿನಿಂದ ಹೂವಿಗೆ ಹಾರಿ
ಹೂವಿನಿಂದ ಹೂವಿಗೆ ಹಾರ್ತು, ಹೂವಿನೊಳಗಿರುವಂತ ಸುಗಂಧ ಮಕರಂದವನ್ನೇ ಹೀರ್ತು.
ಹೌದು ಹೌದು ಹೌದಿಪ್ಪ ಹೌದು.
ಮಕರಂದವನ್ನು ಹೀರಿ ಒಂದು ಗೂಡಿನೊಳಗೆ ತಂದು ಬಚ್ಚಿಡ್ತು.
ಹೌದು ಹೌದು.
ಬಚ್ಚಿಟ್ಟಲ್ಲಿ ಏನು ತಯಾರು ಮಾಡ್ತು?
ಹಾ.
ಅಮೃತ ತಯಾರು ಮಾಡ್ತು, ಜೇನು ತುಪ್ಪ ತಯಾರು ಮಾಡ್ತು.
ಹೌದಿಪ್ಪ ಹೌದು.
ಮಾಡ್ತೀನ್ರಿ?
ಹಾ ಹಾ.
ಜೇನು ತುಪ್ಪ ತಯಾರು ಮಾಡ್ತು. ಜೇನು ತುಪ್ಪ ತಯಾರು ಮಾಡಿ ತಾನೇ ಕುಡಿಲಾರ್ದೆ ನಮ್ಮಂತ ನೂರಾರು ಜನರು ತಿನ್ನೋದು ನೋಡಿ ಸಂತೋಷ ಪಡ್ತು,
ಹೌದಾ?
ಸಂತೋಷ ಪಡ್ತು. ಇದುವೇ ನಾಲ್ಕನೇದು ಜೇನು ಹುಳ. ಇದುವೇ ಜಗತ್ತಿನೊಳಗೆ ಯಾವುದಂತ ಕೇಳಿದ್ರೆ ಇದುವೇ ಸನ್ಯಾಸಿ ಆಶ್ರಮ ಅಂತೇಳಿ ನಾನು ಹೆಮ್ಮೆದಿಂದ ವೇದಿಕೆ ಮುಖಾಂತರ ಪ್ರಮಾಣ ಕೊಟ್ಟು ಹೇಳ್ತೀನಿ ಮಾತು. ಹಿಂಗೆ ನೀವು ಪ್ರಮಾಣ ಕೊಟ್ಟು ಮಾತು ಹೇಳ್ರಿ ಮುಂದಿನ ಪಾಳ್ಯಾಕ.
ಹೌದಾ? ಹೌದು ಹೌದು ಹೌದು.
ನೀವು ಅನ್ಬಹುದು ಇಂಥವ್ರು ಯಾರು ಇರ್ಬಹುದ್ರಿ ಅಂತ ಹೇಳಿ, ಇಂಥವ್ರು ಯಾರು ಇರ್ಬೋದು ಅಂತ ಅನ್ಬಹುದು.
ಹಾ. ಹೌದಿಪ್ಪ ಹೌದು. ಹಾ.
ಇದೇ ನಮ್ಮ ಜಗತ್ತಿನೊಳಗ, ಇದೇ ನಮ್ಮ ಭಾಗದೊಳಗ, ಇದೇ ನಮ್ಮ ಪುಣ್ಯ ಭೂಮಿ ಒಳಗ ಹುಟ್ಟಿ ನಮ್ಮ ಕಣ್ಣು ಮುಂದೆ ಕಾಲು ಕಳೆದು ನಮ್ಮ ನಿಮ್ಮ ಎಲ್ಲರಿಗೆ ಅಗಲಿ ಹೋದರು.
ಹೌದು.
ಬರೇ ಎರಡು ಮೂರು ವರ್ಷದ ಹಿಂದ ನಾಳೆಗೆ ಹಿಡದವ್ರ ಕಾರ್ಯಕ್ರಮ ಚಾಲು ಅದ.
ಹಾ. ಹೌದು
ಒಂದನೇ ತಾರೀಕು ಎರಡನೇ ತಾರೀಕು ಅವ್ರ ಪುಣ್ಯಾಸ್ಮರಣೆ ಕಾರ್ಯಕ್ರಮ ಅದ. ನಾವೆಲ್ಲ ಭಾಗಿಗಳಾಗಬೇಕಲ್ಲಿ. ಎಲ್ಲಿ?
ಹೌದು.
ವಿಜಾಪುರ ಜ್ಞಾನಯೋಗ ಆಶ್ರಮದೊಳಗ ಸಿದ್ದೇಶ್ವರ ಅಪ್ಪಾಜಿಯವರು.
ಹೌದು ಹೌದು.
ಅವರಂತ ಪುಣ್ಯಾತ್ಮರು ಈ ಭೂಮಿ ಮೇಲೆ ಯಾರೂ ಹುಟ್ಟಲಿಲ್ಲ.
ಹೌದಿಪ್ಪ ಹೌದು.
ಹುಟ್ಟಿ ಬಂದ ಪುಣ್ಯಾತ್ಮ ಎಂಟು ವರ್ಷಿಗೆ ಮನಿ ಬಿಟ್ಟ.
ಹಾ ಹಾ.
ಮಾಡ್ಕೊಂಡೆ ನಿಮ್ಮಂಗ ನಾಲ್ಕು ನಾಲ್ಕು ಹೆಂಡ್ರು ಹ ಮಾಡ್ಕೊಂಡ ಆತದೇನು?
ಇಲ್ಲ ಇಲ್ರಿ. ಹಾ ಹಾ. ಇಲ್ಲಪ್ಪ ಇಲ್ಲ.
ನೀ ಹೇಳ್ತೀರ ಸಂಸಾರದೊಳಗೆ ಇದ್ದವ್ರು ಬಹಳ ಸುಖ ರೀ.
ಇಲ್ಲಪ್ಪ. ಹಾ.
ನಿಮಗೇನು ಗೊತ್ತದೆಪ್ಪ?
ಹಾ.
ಈ ಕೆಲವೊಂದು ಗಿರಾಕಿ ಹೋಗಿ ಹನುಮಂದೇವ್ರ ಗುಡಿಯಾಗ ಮುಕ್ಕೋತಾವ್ ಕೇಳ್ರಿ, ಪ್ರಪಂಚದೊಳಗೆ ಎಷ್ಟು ಸುಖ ಅದ ಅನ್ನೋದು. ನಿಮ್ಮ ಸುಖ ಎಲ್ಲಿ ತನದ ಎಲ್ಲ ಅನುಭವಿಗಳೇ ಕೂತೀರಿ, ನಿಮ್ಗೆಲ್ಲರಿಗೂ ಪ್ರಪಂಚದ ಅನುಭವ ಆಗ್ಯಾವ.
ಹೌದು. ಹೌದು. ಹೌದು.
ಲಗ್ನ ಆಗಿ ಬಂದ ಬಳಕ ನೋಡ್ಬೇಕ್ರಿ ಪ್ರಪಂಚದವ್ರ ಓಟ.
ಹಾ. ಹಾ.
ಆಗ ಇವ ರಾಜ, ಆಕಿ ರಾಣಿ, ಮುಂದೆ ಎರಡು ಮಕ್ಕಳಾದವು ಅಂದ್ರ ಮುಗೀತ್ರಿ.
ಹಾ. ಮುಗೀತ್ರಿ ಅದು.
ಇದ್ರ ಕೌದಿ ಬತ್ತೆ ನೋಡ್ರಿ.
ಹನುಮಾನದೇವ್ರ ಗುಡಿಗೆ.
ಎಷ್ಟೋ ಮಂದಿ ಬೆಲ್ಲುಣಿಗಿನ ಹೇರ್ಲಕತ್ತಾರ, ನಿನಗ ನಮ್ಮ ಅತ್ತಿ ಹೇರ್ಯಾಳ ಅಂದ್ರೂ ನಿನಗೆ ಸುಮ್ ಪ್ರಪಂಚನೇ ಚಲೋ.
ಹೌದಾ?
ಈ ಭೂಮಿ ಮ್ಯಾಲ ಪ್ರಪಂಚ ಸುಖ ಅಂದ ಮಗನಿಗೆ ಒಬ್ಬನಿಗೆ ತೋರ್ಸ ನನಗ.
ಹಾ.
ನಾ ಶರಣಾತೀನಿ, ಯಾರಿಗೂ ಈ ಪ್ರಪಂಚ ಸುಖ ಕೊಟ್ಟಿಲ್ಲ, ಪ್ರಪಂಚ ಸುಖ ಕೊಟ್ಟಿಲ್ಲ ತಿಳ್ಕೊಂಡು ಮುಗಳು ಕೋಡಿ ಎಲ್ಲಾ ಲಿಂಗ ಒಂದಿಲ್ಲ ಎರಡು ಹೆಂಡ್ರು ಮಾಡ್ದ, ಮಾಡ್ಕೊಂಡಿದ್ದ ಸಾಕ ತಿಳ್ಬಿಟ್ಟು ಓಡಿ ಪಾರಮಾರ್ಥಕ್ಕೆ ಬಂದ.
ಹೌದು. ಹಾ ಹಾ. ಹೌದು.
ಇನ್ನು ನಿಮಗೊಂದು ಮಾತು ಕೇಳ್ತೀನಿ,
ಏನ್ರಿಪ್ಪ?
ಇಷ್ಟು ಒಳ್ಳೆಯ ವಿಷಯ ಹಚ್ಚಿರಿ ಅಲ್ಲಿ ಇವತ್ತ, ಇಷ್ಟು ಒಳ್ಳೆ ಒಳ್ಳೆ ಉದಾಹರಣೆ ಬರ್ಲಾಗತ್ತವ.
ಹಾ. ಹಾ ಹಾ.
ಯೋಗಿನಾದ ಮೋಕ್ಷತೆ ಎಲ್ಲಿದ್ರಿ?
ಎಲ್ಲಿದ್ರಿಪ್ಪ?
ಅದೇ ಶಿತ್ತಾಟಿಗೆ ಒಳಗಿನ ಮಾತಾಡೋಣ ಒಂದಿಷ್ಟು.
ಹಾ.
ಯೋಗಿನಾದ ಮೋಕ್ಷತೆ ಎಲ್ಲಿದ್ದ?
ಹೌದು.
ನೀವೇ ಹೇಳ್ತೀರಿ ಏಳು ಯುಗಗಳ ಪರ್ಯಂತರವಾಗಿ ಸ್ವರ್ಗದೊಳಗಿದ್ದ ಮಾದೇವನ ಸೇವಾ ಮಾಡ್ತೇವೆ ಅಂತ ಹೇಳ್ತಾರಿಲ್ರಿ.
ಹೌದು.
ಆ ಮಾದೇವನ ಸೇವಾ ಮಾಡುವ ಹೊತ್ನ್ಯಾಗ ಅಲ್ಲಿ ಒಬ್ಬಾಕಿ ಹೆಣ್ಣುಮಗಳು ಬಂದಳು, ಬಾಳಕಾವತಿ ಬಂದಳು.
ಹೌದು. ಹಾ.
ಬಂದು ನಿನ್ನ ಮ್ಯಾಲ ನನ್ನ ಮೂವಾಗ್ಯದ, ನನ್ನ ಮನಸ್ಸಾಗ್ಯದ, ಲಗ್ನ ಆಗಂದ್ರು.
ಹೌದು.
ಅವಾಗ ಮೋಕ್ಷಿತ ಏನ್ ಮಾಡ್ದ?
ಏನು?
ನಾ ಪರಮಾತ್ಮನ ಸೇವಾದೊಳಗಿದ್ದೀನಿ, ನಾ ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ದವಿದ್ದೀನಿ, ಈ ಜನ್ಮದೊಳಗ ಇಲ್ಲಿ ನಾ ನಿನಗೆ ಮದುವೆ ಆಗಂಗಿಲ್ಲ, ಮುಂದೆ ಮರ್ತ್ಯ ಲೋಕದೊಳಗ ನರುಟಿ ನಾಗರಾಯ ಗೌಡನ ಮಗಳಾಗಿ ಹುಟ್ಟಿ ಬಾ, ನನಗಲ್ಲಿ ಗುರುತು ಹಿಡ್ದಿ ಅಂದ್ರ ನಿನ್ನ ಜೊತೆ ನಾ ಮದುವೆ ಆಗ್ತೀನಿ ಅಂದ.
ಗುರುತು ಹೇಳಿಲ್ಲ ಅಂದ್ರ
ನನ್ನ ಬೆತ್ತಿನ ಜೋಡಿ ಲಗ್ನ ಅಂದ.
ಹೌದೌದು.
ಹೌದಿಲ್ರಿ?
ಹೌದು.
ಮುಂದ ನರುಟಿ ನಾಗರಾಯ ಗೌಡನ ಹೊಟ್ಟಿಲೆ ಹಾಕಿ ಪದ್ಮಾವತಿಯಾಗಿ ಹುಟ್ಟದಳು.
ಹುಟ್ಟಿ ಬಂದಳು.
ಇವ ಅಮೋಘ ಸಿದ್ಧನ ಗುರ್ತ ಹಿಡಿಲಿಲ್ಲ, ಬೆತ್ತಿನ ಜೋಡಿ ಲಗ್ನ ಮಾಡೋದು ಅದು ಕತಿ ಬಹಳ ಅದ ಮುಂದ.
ಹಾ ಹಾ.
ಹೌದ್ರಿ?
ಹೌದು.
ಇನ್ನ ಅಮೋಘ ಸಿದ್ಧನ ಸನ್ಯಾಸಿ ಇದ್ದಾಗ ಸುಖದಾಗಿದ್ದ ತಿರು ಅವ್ರು ಬ್ಯಾಡ್ರಿ, ನೀವೇನ್ರಿ?
ಹಾ.
ಅವ್ರೇನ್ ಅನ್ನಂಗಿಲ್ಲ. ಈ ಜನ್ಮದೊಳಗ ಅವ್ರ ಮಂದಿ ಮಾತು ಒಪ್ಪಂಗೇ ಇಲ್ಲ.
ಒಪ್ಪುದಿಲ್ರಿ.
ಲಮಾಣಿ ಇಟ್ಟವ್ರ ಏನಾರಲ್ಲ, ಮಂದಿ ಮಾತು ಅವ್ರು ಒಪ್ಪದೇ ಇಲ್ಲ ಈ ಜನ್ಮದೊಳಗ.
ಹಾ.
ಬರೇ ಏನ್ ಮಾತಾಡ್ತಾರ ಸುಳ್ಳೆ ಅನ್ನೋದು.
ಹಾ.
ದೈವ ಕೇಳ್ತೀನ, ಯೋಗಿನಾದ ಅಮೋಘ ಸಿದ್ಧನ ಸನ್ಯಾಸಿದ್ದಾಗ ಸುಖದಾಗಿದ್ದತ್ತಿರೋ ಏನಿಲ್ಲ, ಅರಕೇರಿ ಗುಡ್ಡಕ್ಕೆ ಬಂದು ಪದ್ಮಾವತಿಗೆ ಮಾಡ್ಕೊಂಡು ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, ಇಪ್ಪತ್ತೊಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಧರ್ಮರು, ಸಾವಿರದ ಒಂದು ಮಂದಿ ಧರ್ಮರಾದಾಗ ಸುಖದಾಗಿದ್ದತ್ತೀರಿ?
ಹಾ. ವರವಿನ. ಹೌದು. ಹಾ.
ನೀವ್ ಹೇಳ್ರಿ. ನೂರ ಒಂದು ಮಂದಿ ಪಂಕ್ತಿ ಒಳಗೆ ಊಟಕ್ಕೆ ಕೂತ್ರು.
ಹಾ ಹಾ.
ಬಟ್ಟಲ್ ಒಡಿಯ ಒಂದ್ ಸ್ವಲ್ಪ ಅಸಹ್ಯ ಇದ್ದ, ಅಂದ್ರ ಕಣ್ಣಾನ ಪಿಚ್ಚ, ಮುಗುನಾನ ಸುಂಬಳ, ಬಾಯಾನ ತೋಲ ಸೋರ್ತಿತ್ತು.
ಹೌದು. ಹಾ. ಹೌದು. ಹೌದು.
ಅದಕ್ ಪಂಕ್ತಿ ಒಳಗಿನ ಪಾಪ ಅವನಿಗೆ ಹೊರಗೆ ಹಾಕಿದ್ರು.
ಹಾ.
ಹೊರಗೆ ಹಾಕಿದ್ರ ಅಂದ್ರೆ ಇಲ್ಲೇನ್ ದುಃಖ ಐತೋ ಏನು, ಇಲ್ಲೇನ ಸುಖ ಆಯ್ತೋ?
ಹೌದಾ?
ಆ ಇನ್ನ ಅವದೋಷದ ಬಿಳಿಯಾಣ ಶಬ್ದ ಮಾಧುಲಿಂಗಗೆ ಪ್ರಸಾದ ಗಂಟಿನ ಸಲುವಾಗಿ ಬೆನ್ನ ಹತ್ತಿ ಅವನಿಗೆ ಏನಾದ್ರೂ ಅವನಿಗೆ ಶ್ರಾಪ್ ಕೊಟ್ರು, ಅವನಿಗೆ ಕಾಡಿದ್ರೆ ಇದು ಸುಖ ಆಯ್ತೋ ಏನೋ?
ಹಾ ಹಾ.
ಆ ಪ್ರಪಂಚದೊಳಗ ದುಃಖದ ಯಾಕ ಪ್ರಪಂಚ ಬೇಕತ್ತದ.
ಹೌದಾ? ಹೌದು.
ಅದಕ್ಕ ಪ್ರಪಂಚ ಮಾಡಿದವರಪ್ಪ ಯಾರು ಸುಖ ಅಂದಿಲ್ಲ.
ಹೌದು. ಅಂದಿಲ್ರಿಪ್ಪ, ಅಂದಿಲ್ಲ.
ನೀವು ಬಿದರ್ ಶಿವಕುಮಾರ್ ಸ್ವಾಮಿಗಳ ಶಿಷ್ಯರಿದ್ದೀರಿ.
ಹಾ.
ಅವ್ರೇನು ಸನ್ಯಾಸಿಗಳು ಏನು ಸಂಸಾರಿಕರು?
ಹಾ.
ಸನ್ಯಾಸಿಗಳೇನು ಸಂಸಾರಿಕರಿ ಬಡಿಗೆ ಸಾಹೇಬ್ರ? ಆ ಸನ್ಯಾಸಿಗಳ ಏನು ಸಂಸಾರಿಕರು?
ಸನ್ಯಾಸಿಗಳವರು.
ಹಾ.
ಸನ್ಯಾಸಿ ಹೆಂಗಿರ್ತಾನಂತ ಕೇಳಿದ್ರ, ಈ ಜಗತ್ತೇ ತನ್ನ ಮುಷ್ಟಿಯೊಳಗೆ ಇಟ್ಕೊಂಡು ಕೂತಿರ್ತಾನ.
ಹಾ.
ಸನ್ಯಾಸಿ ಜೀವನ ಪವಿತ್ರ ಜೀವನ ಇರ್ತದ.
ಹೌದು.
ಮುಕ್ತಿ ಮಂದಿರಕ್ಕ ಅವ ಹೋಗಲಕ್ಕ ಅವನಿಗೆ ದಾರಿ ಅದ.
ಹೌದು. ಹೌದಪ್ಪ, ಹೌದು.
ಅದಕ್ಕ ಸನ್ಯಾಸಿನೇ ಶ್ರೇಷ್ಠತ್ತ ನನ್ನ ವಾದದ.
ಹೌದಾ?
ಮುಂದೆ ಸಂಸಾರಿಕ ಹೆಂಗ ಶ್ರೇಷ್ಠ ಶ್ರೇಷ್ಠ ಅದಾರ ಅನ್ನುವಂಥದ್ದು ನಮ್ಮ ಸರಜೋಡಿ ಕಲಾವಂತರು ಹೇಳ್ತಾರ.
ಹೌದು.
ತಾವೆಲ್ಲ ಒಪ್ಪಿದ್ರ ನಮ್ಮ.